ಸಂಭ್ರಮದ ಶ್ರೀರಾಮನವಮಿ ಆಚರಣೆ ಬೆಳ್ಳಿ ಪಲ್ಲಕ್ಕೇಲಿ ಸೀತಾ ಸಮೇತ ಶ್ರೀರಾಮ ಹಾಗೂ ಲಕ್ಷ್ಮಣ ಆಂಜನೇಯ ಸ್ವಾಮಿ ಮೆರವಣಿಗೆ ಮಾಡಿ ಸಂಭ್ರಮದ ಆಚರಣೆ ಮಾಡಿದ ಹೊಸಕೋಟೆ ತಾಲೂಕಿನ ದೊಡ್ಡ ಹುಲ್ಲೂರು ಗ್ರಾಮಸ್ಥರು ಸುಮಾರು ಮೂವತ್ತು ವರ್ಷಗಳಿಗೂ ಅಧಿಕ ದೊಡ್ಡ ಹುಲ್ಲೂರು ಗ್ರಾಮದಲ್ಲಿ ಇರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹನುಮ ಜಯಂತಿ ಸೇರಿದಂತೆ ಇದೇ ಸಂದರ್ಭದಲ್ಲಿ ಶ್ರೀರಾಮನವಮಿ ಅಂಗವಾಗಿ ಏರ್ಪಡಿಸಿದ್ದ ಪಲ್ಲಕ್ಕಿ ಉತ್ಸವಕ್ಕೆ ಹಾಲು ಒಕ್ಕೂಟದ ನಿರ್ದೇಶಕ ದೊಡ್ಡ ಹುಲ್ಲೂರು ಶ್ರೀ ಮಂಜುನಾಥ್ ಹಾಗೂ ಹೊಸಕೋಟೆ ಯುವ ಮುಖಂಡ ಹುಲ್ಲೂರು ಕಿರಣ್ ಕುಮಾರ್ ಚಾಲನೆ ನೀಡಿದರು ನಂತರ ಮಾತನಾಡಿದ ದೊಡ್ಡ ಹುಲ್ಲೂರು ಶ್ರೀ ಮಂಜುನಾಥ್ ಅವರು ಎಲ್ಲರೂ ಶ್ರೀರಾಮನಾಥ ಆದರ್ಶವನ್ನ ಪಾಲನೆ ಮಾಡಬೇಕು ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಹನುಮ ಜಯಂತಿ ಶ್ರೀರಾಮನವಮಿ ಆಚರಣೆ ಮಾಡಿಕೊಂಡು ಬರುತ್ತಿದ್ದು ಈ ಬಾರಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಸಹಾಯದಲ್ಲಿ ಸಹ ಅಧೂರಿಯಾಗಿ ಆಚರಣೆ ಮಾಡಲಾಯಿತು ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಹ ದೇವರ ಕಾರ್ಯದಲ್ಲಿ ಎಲ್ಲರೂ ಒಮ್ಮತದಿಂದ ಪಾಲ್ಗೊಂಡು ಧಾರ್ಮಿಕ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ದೊಡ್ಡ ಗ್ರಾಮದಲ್ಲಿ ರಾಮನ ಉತ್ಸವವನ್ನು ನಮ್ಮ ಊರಿನ ಏನು ಮುಖಂಡರು ನೇತೃತ್ವದಲ್ಲಿ ಏನು ಇವತ್ತು ಹರೀಶ್ ಇರ್ಬೋದು ಕುಮಾರ್ ಇರ್ಬೋದು ಮತ್ತು ಅವರು ಸಂಗಡಿಗಿರು ಸಹಪಾಠಿ ಟೋಟಲಾಗಿ ಊರಿನ ಎಲ್ಲ ಯುವಕರು ಮುಖಂಡರುಗಳು ಎಲ್ಲ ಸೇರಿ ಇದನ್ನು ಸುಮಾರು ಮೂವತ್ತು ವರ್ಷದಿಂದ ಇವತ್ತು ಈ ಒಂದು ರಾಜ್ಯೋತ್ಸವ ತಪ್ಪದೆ ನಡೆಸ್ಕೊಂಡು ಮಜ್ಜಿಗೆ ಇರ್ಬೋದು ಪಾನ್ಕಾಯಿ ಇರ್ಬೋದು ಕೋಸಂಬರಿ ಕೊಡೋದು ಇರ್ಬೋದು ಅದೇ ರೀತಿ ಟೊಮೆಟೊ ಬಾತ್ ಈ ಥರ ಕೊಡ್ತಕ್ಕಂಥ ಕಾರ್ಯನೇ ಊರಲ್ಲಿ ಈ ಒಂದು ದೇವರ ಕಾರ್ಯವನ್ನು ನಡೆಸ್ಕೊಂಡು ಈ ಒಂದು ಗ್ರಾಮದಲ್ಲಿ ದೇವರು ಶ್ರೀರಾಮ್ ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡಿ ಗ್ರಾಮದಲ್ಲಿರ್ತಕ್ಕಂಥವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಶ್ರೀರಾಮನ ಹಬ್ಬದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಬಿಳಿ ರಥವನ್ನು ತರಿಸಿ ಇವತ್ತು ಅದರಲ್ಲಿ ಶ್ರೀರಾಮ ದೇವರನ್ನು ಇಟ್ಟು ಇವತ್ತು ಊರಿನ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೀರ್ಯಾರ್ ಕು ಮತ್ತು ಧೋಳಿ ಕುಂಟುಲ್ಲ ಕಾಣಿಸಿದ್ದಾರೆ ಅದಕ್ಕಾಗಿ ನಾನು ಮೊದಲನೇದಾಗಿ ಈ ಊರಿನ ಈ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಶ್ರೀರಾಮ ದೇವಸ್ಥಾನ ವ್ಯವಸ್ಥೆ ಮಾಡ್ತಕ್ಕಂಥ ಎಲ್ಲ ಯುವಕರಗೂ ಮತ್ತು ಊರಿನ ಮುಖಂಡರಲ್ಲಿ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಅವ್ರಿಗೆ ಅಭಿನಂದನೆಗೆ ಸಲ್ಲಿಸ್ತೀನಿ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಸುಖ ಶಾಂತಿ ಕೊಡಿಸಿ ಶ್ರೀರಾಮ್ ಚಂದ್ರ ಅಂತ ಹೇಳ್ತಾ ಹೇಳೋ ಪ್ರಶ್ನೆ ಮುಖ್ಯವಾದ್ವಿ ಹನುಮನ್ ಜಯಂತಿ ಆಗ್ಬೋದು ಶ್ರೀರಾಮರ ಏನು ಹೇದ್ದಲ್ಲಿ ಉದ್ಘಾಟನೆ ಆಗಿದ್ದ ದಿನ ಆಗ್ಬೋದು ಈ ಗ್ರಾಮದಲ್ಲಿ ಒಂದು ವಿಶೇಷ ಇದೆ ಯಾವುದೇ ಆಗಲಿ ಏನೇ ದೇವ್ರ ತಾರಿಗಳಾದರೆ ಎಲ್ಲ ಒಗ್ಗಟ್ಟದಿಂದ ಕೆಲಸವನ್ನು ಊರಲ್ಲಿ ಮಾಡ್ತಕ್ಕಂಥದ್ದು ಇವರು ಒಂದು ಯುವಕರಲ್ಲಿ ಆ ಒಂದು ಬುದ್ಧಿ ದೇವರು ಭಗವಂತ ಕೊಟ್ಟಿದ್ದಾನೆ ಈ ಊರಲ್ಲಿ ಪ್ರತಿಯೊಬ್ಬರೂ ಹುಡುಗರು ಯುವಕರು ಮಿತ್ರವರು ಪ್ರತಿ ಹಬ್ಬನೂ ಭಾರಿ ಅವರ ಮನೆಯಲ್ಲಿ ಮಾಡ್ತಕ್ಕಂಥ ಹಬ್ಬದ ಥರ ವಿಶೇಷವಾದಂಥ ಹಬ್ಬವನ್ನು ಇವರು ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳನ್ನು ಅದಕ್ಕಾಗಿ ಇವರು ಗ್ರಾಮದಲ್ಲಿ ದೇವರು ಭಗವಂತ ಒಳ್ಳೇದು ಮಾಡಿದ್ದಾನೆ ಎಲ್ಲರೂ ಚೆನ್ನಾಗಿದ್ದಾರೆ ಗ್ರಾಮದಲ್ಲಿ ಇವತ್ತೆಲ್ಲ ಬೇರೆ ಬೇರೆ ಅವ್ರವ್ರ ಬಿಸ್ನೆಸ್ ಇರ್ಬೋದು ರೈತರು ಇರ್ಬೋದು ಇಟ್ಟಿರೋರು ಇರ್ಬೋದು ತರಕಾರಿಗಳು ಇರ್ಬೋದು ಮಾಲ್ಗಳಿಗೆ ಹಾಕ್ತಕ್ಕಂಥದ್ದು ಇರ್ಬೋದು ಇನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಇವತ್ತು ವಿದ್ಯಾವಂತ ಹುಡುಗರು ನಮ್ಮೂರಲ್ಲಿ ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಕಳಾಗ್ಬೋದು ಎಲ್ಲರೂ ಅಷ್ಟು ಇವತ್ತು ಮೂರು ಥರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದಾರೆ ಅದು ಯಾವ ಇತಿಯ ಜೀವನವನ್ನು ನಡೆಸ್ಕೊಂಡು ಇವತ್ತು ಗ್ರಾಮ ಇವತ್ತು ಸು ಸುಖವಾಗಿ ಸುಭಿಕ್ಷಾಗಿ ಇವತ್ತು ಗ್ರಾಮ ಇವತ್ತು ಚೆನ್ನಾಗಿದೆ